ನಮಸ್ಕಾರ ಸ್ನೇಹಿತರೆ, ನೀವು ಮನೆಯ ಬಂಡೆಯನ್ನು ಒರೆಸುವಾಗ ಈ 5 ವಸ್ತುಗಳನ್ನು ಹಾಕಿ ಒರೆಸಿದರೆ ನಿಮಗೆ ಶುಭವಾಗುತ್ತದೆ. ನಿಮಗೆ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗುತ್ತದೆ ಹಾಗೂ ನಿಮ್ಮ ಮನೆಯಲ್ಲಿ ದೈವ ಕಳೆ ಬರುತ್ತದೆ. ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿ ಬರುತ್ತದೆ. ಮನೆಯಲ್ಲಿ ಆರೋಗ್ಯ ವೃದ್ಧಿಯಾಗುತ್ತದೆ. ನಿಮ್ಮ ಮನೆಗೆ ಒಳ್ಳೆಯದಾಗುತ್ತದೆ ಹಾಗೂ ಮನೆಯಲ್ಲಿ ಯಾವ ಗಿಡವನ್ನು ಹಾಕಿದರೆ ಒಳ್ಳೆಯದಾಗುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಎಷ್ಟೋ ಕಷ್ಟಪಟ್ಟು ಹಣವನ್ನು ಸಂಪಾದನೆಯನ್ನು ಮಾಡಿದರೂ ಅಧಿಕ ಖರ್ಚಿನಿಂದ ನೀವು ಬೇಸತ್ತಿದ್ದರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಾವು ಮಾಡುವ ಕೆಲಸದಲ್ಲಿ ಯಶಸ್ಸು ಅನ್ನೋದೇ ಇಲ್ಲ ಅನ್ನುವವರು, ಮನೆಯಲ್ಲಿ ಅನಾರೋಗ್ಯ ಯಾವಾಗಲೂ ಇರುತ್ತೆ, ಯಾವಾಗಲೂ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳವಾಗುತ್ತಿದ್ದರೆ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಮನೆಯಿಂದ ದೂರವಾಗಬೇಕಾದರೆ ನೀರಿಗೆ ಈ 5 ವಸ್ತುಗಳನ್ನು ಬೆರೆಸಿ ಮನೆಯನ್ನು ಒರೆಸುತ್ತಾ ಬರಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತವೆ. ಹಾಗಾದರೆ ಆ ವಸ್ತುಗಳು ಯಾವುವು ಅನ್ನೋದನ್ನು ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ದರ್ಬೆಯನ್ನು ಬಳಸಬೇಕು. ಈ ದರ್ಬೆಗೆ ವಿಶೇಷವಾದ ಶಕ್ತಿ ಇದೆ. ಇದು ಬ್ರಹ್ಮದೇವನ ಜೊತೆಯಲ್ಲಿ ಹುಟ್ಟಿರುವ ವಸ್ತು ಎಂದು ಹೇಳಲಾಗುತ್ತೆ. ಇದಕ್ಕೆ ವಿಶೇಷವಾದ ಶಕ್ತಿ ಇದೆ. ಹಾಗಾಗಿ ಯಾವುದೇ ದೋಷವಿದ್ದರೂ ಅದನ್ನು ಶುದ್ಧಿ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ನೀವು ಮನೆಯನ್ನು ಒರೆಸುವಾಗ ಒಂದು ಇಲ್ಲವೇ 2 darbhe ಕಡ್ಡಿಗಳನ್ನು ನೀರಿಗೆ ಬೆರೆಸಿ ಮನೆಯನ್ನು ಒರೆಸುತ್ತಾ ಬರಬೇಕು. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತದೆ. ಎರಡನೆಯದಾಗಿ ಅರಿಶಿನ. ಇದು ಗುರುಗ್ರಹಕ್ಕೆ ಸಂಬಂಧಿಸಿದ ವಸ್ತುವಾಗಿದ್ದು ಮನೆಗೆ ಒಳ್ಳೆಯದಾಗಲು ಮನೆಯ ಬಂಡೆಯನ್ನು ಒರೆಸುವಾಗ 3 ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಿ ಮನೆಯನ್ನು ಒರೆಸಬೇಕು. ಈ ರೀತಿ ಬಂಡೆಯನ್ನು ಒರೆಸುತ್ತಾ ಬಂದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ನೆಲೆಸುತ್ತದೆ. ಮೂರನೆಯದಾಗಿ ಕಲ್ಲುಪ್ಪು. ಪರಿಹಾರದಲ್ಲಿ ಈ ಕಲ್ಲುಪ್ಪಿಗೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಈ ಉಪ್ಪನ್ನು ಮನೆಯಲ್ಲಿ ಬಂಡೆಯನ್ನು ಒರೆಸುವಾಗ ನೀರಿಗೆ ಹಾಕಿ ಒರೆಸುವುದರಿಂದ ನಿಮ್ಮ ಮನೆಯಲ್ಲಿರುವ ಎಂತಹದ್ದೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ದೂರವಾಗುತ್ತದೆ. ನೀವು ಇದನ್ನು ಒರೆಸುತ್ತಾ ಬಂದರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಎನರ್ಜಿ ಬರುತ್ತದೆ. ನಾಲ್ಕನೆಯದಾಗಿ pacha karpooram. ಇದು ಮಹಾವಿಷ್ಣುವಿಗೆ ತುಂಬ ಇಷ್ಟವಾದ ವಸ್ತು ಹಾಗೂ ತಾಯಿ ಲಕ್ಷ್ಮೀದೇವಿಗೆ ಪ್ರಿಯವಾದದ್ದು. ಇದು ಸಕಲ ಶುಭವನ್ನು ತಂದುಕೊಡುತ್ತದೆ. ಇದನ್ನು ಬಳಸಿ ಮನೆಯನ್ನು ಒರೆಸಿದರೆ ಕೋರ್ಟ್ ಹಾಗೂ ಭೂಮಿಯ ವ್ಯಾಜ್ಯಗಳನ್ನು ನಿವಾರಿಸುತ್ತದೆ. ಹಾಗಾಗಿ ಪಚ್ಚಕರ್ಪೂರವನ್ನು ಬಳಸಿ ಮನೆಯನ್ನು ಒರೆಸುತ್ತಾ ಬರಬಹುದು. ಇನ್ನು ಐದನೆಯದಾಗಿ gomutra. ಇದಕ್ಕೆ ವಿಶೇಷವಾದ ಶಕ್ತಿ ಇದೆ. ನೀವು ವಾರದಲ್ಲಿ 2 ಬಾರಿಯಾದರೂ ಈ ಗೋಮೂತ್ರವನ್ನು ಹಾಕಿ ಬಂಡೆಯನ್ನು ಒರೆಸಬೇಕು. ಇಲ್ಲವೇ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಈ ದಿನ ನೀವು ಗೋಮೂತ್ರವನ್ನು ಹಾಕಿ ಮನೆಯನ್ನು ಒರೆಸುತ್ತಾ ಬಂದರೆ ಮನೆಯಲ್ಲಿ ಒಳ್ಳೆಯ ಕೆಲಸಗಳು ಪ್ರಾರಂಭವಾಗುತ್ತವೆ, ನಿಮಗೆ ಶುಭ ಫಲಗಳು ಸಿಗುತ್ತವೆ, ನಿಮಗೆ ದೈವ ಬಲ ವೃದ್ಧಿಯಾಗುತ್ತದೆ. ಹಾಗಾಗಿ ಈ 5 ವಸ್ತುಗಳನ್ನು ಹಾಕುತ್ತಾ ಮನೆಯ ಬಂಡೆಯನ್ನು ಒರೆಸುತ್ತಾ ಬನ್ನಿ, ನಿಮಗೆ ಶುಭ ಫಲಗಳು ಸಿಗುತ್ತವೆ. ಇದರಿಂದ ಮನೆಯಲ್ಲಿ ಅಷ್ಟಲಕ್ಷ್ಮಿಯರ ಕೃಪೆ ಸಿಗುತ್ತದೆ, ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ, ಒಳ್ಳೆಯ ಕೆಲಸಗಳು ಪ್ರಾರಂಭವಾಗುತ್ತವೆ, ದೈವ ಕಳೆಗಳು ಬರುತ್ತವೆ, ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ನಿಮ್ಮ ಸಾಲದ ಸಮಸ್ಯೆಯಿಂದ ನೀವು ಆಚೆ ಬರಲು ನಿಮಗೆ ಸಹಾಯವನ್ನು ಮಾಡುತ್ತವೆ. ಇದರ ಜೊತೆಗೆ ಮನೆಯ ಆವರಣದಲ್ಲಿ dalimbe ಗಿಡವನ್ನು ಬೆಳೆಸಿ ಅದರ ಪೋಷಣೆಯನ್ನು ಮಾಡುತ್ತಾ ಬರಬೇಕು. ಇದರಿಂದ ನಿಮ್ಮ ಸಾಲದ ಸಮಸ್ಯೆ ದೂರವಾಗುತ್ತದೆ. ಇನ್ನು ಮನೆಯ ಒಳಗಡೆ ಚಿಕ್ಕ ಬಿದಿರಿನ ಸಸ್ಯವನ್ನು ಇಡಿ. ಇದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ವೃದ್ಧಿಯಾಗುತ್ತದೆ. ಇದರ ಜೊತೆಗೆ ಮನೆಯ ಆವರಣದಲ್ಲಿ ಕುಂಬಳಕಾಯಿಯ ಬಳ್ಳಿಯನ್ನು ಹಾಕಿದರೆ ಒಳ್ಳೆಯದು. ಅದು ಬೆಳೆದಂತೆ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತದೆ. ಇದರಿಂದ ವಿಷ್ಣು ಹಾಗೂ ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ಇನ್ನು ಮನೆಯಲ್ಲಿ ವೀಳ್ಯದೆಲೆಯ ಬಳ್ಳಿಯನ್ನು ಹಾಕಿದರೆ ತುಂಬ ಒಳ್ಳೆಯದು. ಎಸ್ ವೀಕ್ಷಕರೇ, ನಿಮ್ಮ ಮನೆಯಲ್ಲಿರುವ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ಳಬಹುದು, ಯಾವ ಸಸ್ಯ ಮನೆಯ ಆವರಣದಲ್ಲಿ ಇದ್ದರೆ ಒಳ್ಳೆಯದು ಎನ್ನುವುದನ್ನು ನೋಡಿದ್ದೇವೆ. ನೀವು ಈ ರೀತಿಯಾಗಿ ಮನೆಯನ್ನು ಒರೆಸುವಾಗ ಮೇಲೆ ಹೇಳಿದ ವಸ್ತುಗಳನ್ನು ಬಳಸಿ ಮನೆಯ ಬಂಡೆಯನ್ನು ಒರೆಸುತ್ತಾ ಬನ್ನಿ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಪ್ರತಿಯೊಂದು ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.